ಇವತ್ತೇನಾರ ಏಡಿ ಸಿಕ್ಕು ಅಂದ್ರ ಮಾರ್ಕೆಟಿಗೆ ಹೋಗಿ ಮಾರಿಕಾರ ಅವಕೊಂಡ್ ರೊಕ್ಕ ಇಟ್ಕೊಂಡು ಎಣ್ಣೆ ಹೊಡಿತೀನಿ. ಮಳೆಗಾಲದಾಗ ಕೆಲಸ ನೋಡ್ರಿ, ಕೆಲಸ ಹತ್ತಾಕತ್ತಿಲ್ಲ. ಇಂಥ ಮಳೆಗಾಲದಾಗ ಏಡಿ ಮಾರೇ ಜೀವನ ಮಾಡೋದ್ರಿ. ಹಾ, ಚಟ ಗಿಟ ಎಲ್ಲ ದಾಟಿ ಹೊಕ್ಕಾವ.
ಅಯ್ಯೋ ಮಲ್ಯ ಎಲ್ಲೋ ಹೊಂಟ ನೋಡು. ಏ ಬಾಲೆ ಏ ಮಲ್ಯ,
ಏ ಮಲ್ಲ.
ಯಪ್ಪ ಬಾಡ ಮಕ್ಳು. ಆ ಬಾಟ್ಲೆ ಬಂಗಾರ ರದ್ದಿ ಪೇಪರ್ ಕಬ್ಬಣ ರೀ, ನಾನು ಮರ ಕಬ್ಬಣ ಮಾರ್ಯಾವ್ರಿ.
ಏ ನೀ
ಯಾಕ್ಲೆ?
ನೀ ಎಲ್ಲಾರ ಮಾರಾಕ್ ಹೋಗವ, ನಮ್ಮನು ಹುಚ್ಚು ಮಾಡಿ ಎಲ್ಲ ಹೊಂಟಿ ಹೇಳ್ತಿಲ್ಲ.
ಏ ದೋಸ್ತ, ಕಬ್ಬಣ ಪಬ್ಬಣ ಮಾರೋದ್ ಕೆಲಸ ಹಿಡ್ದನ್ಪ ನಾನ.
ಯಾ ಕಾಂಟ್ರಾಕ್ಟ್ ಲೇ? ಈ ಇಲ್ಲ ನೋಡಿದ್ರ ಗಲ್ ಐತಿ, ಎಡಿ ಇಡಾಕ್ ಹೊಂಟಿ ಇಲ್ಲ.
ಏಡಿ ಅಲ್ಪ ಯಪ್ಪ.
ಏ ಎಡಿ ಹಿಡಾಕ್ ಹೊಂಟಿಲೆ.
ಏ ತೆಗಿರ್ಲಿ, ದೂರ ನಿಂದ್ರ ಎತ್ತಾಗ ಎದಕ್ಕ?
ಮತ್ತೆ ಎಲ್ಲಿ ಹೊಂಟಿ ಹೇಳಿ?
ಮತ್ ಎಲ್ಲಿ ಹೊಂಟಿ ಹೇಳ.
ಕಬ್ಬಣ ಪಬ್ಬಣ ಚೀಲ ಪಲ್ಲ ಮಾರಾಕೊಂಡ ತೆಗಿ.
ಹಾ, ಇವ ಭಾಡ್ಯಾನ ಮಗ ಎಡಿ ಹಿಡ್ಯಾಕ ಹೊಂಟಾ, ನೀವ ಖಾಲಿ ಚೀಲ ಇಟ್ಕೊಂಡ.
ಹೌದ್ಲೆ.
ಹೌದ್ ನೋಡ್ಲಿ.
ಇಲ್ಲ
ಹಾ, ಮತ್ತೆ ಎಲ್ಲಿ ಹೊಂಟಿ?
ಎಲ್ಲಿಲ್ಲಪ್ಪ, ಇಲ್ಲೇ ಹೊಂಟೇನಿ ಸಿಗಿರಿ. ನಾ ಕಬ್ಬಣ ಮಾರಾಕ್
ನಾನು
ಏ ನಿಂದ್ರ, ನಾನು ಬರ್ತಿ.
ಹೊಂಟೇನಿ.
ನಾವು ಬರೋರು.
ಏ ನೀ
ನಾವಲ್ಲಿ
ಏ ನಾವು ಬರ್ತೀನಿ.
ಹಾ ಹೇಳಕತ್ರ ಹಂಗ ಎದಕ್ಕ
ನಾವಲ್ಲಿಯಪ್ಪ.
ಯಾಕಲೆ?
ಏ ಹೋದ್ಸಲ ಹಾ ಹಾವು ಕಡಿಸಾನಿಲ್ಲ ಗುದ್ನ್ಯಾಗ ಹಾಕಿಸಿ ಎಡಿ ಹಿಡಿಯೋನಂತಂದೆ.
ಹಾ ರೇ,
ನಾವಲ್ಲಿ ಕಾಲ್
ಬಾ.
ಬಾ, ಏನಾಗಲ್ಲ, ಒಂದ್ಸಲ ಬಾ.
ಬೀಳ್ತಾನ. ನಾವಲ್ಲಿ ನಾವಲ್ಲಿ ನಾ ನಿನ್ ಕಾಲ್ ಬೀಳ್ತೇನೆ.
ಆ ಬರ್ಸಿ ಮಕ್ಕಳ್ರಿ, ಒಂದ್ ಚಲೋ ಕೆಲ್ಸಕ್ಕೆ ಹೊಂಟ್ರು ಅಡ್ಡ ಬರ್ತಿರಲ್ರಿ, ನಡ್ರಿ ಅತ್ತಾಗ.
ಏ ಅವ ಹೋದ್ರೆ ಏನೈತಿ, ನಾವ್ ಬರ್ತೀವಿ ಬಾಲೆ.
ಏ ನಾ ಬರ್ತೀನಿ.
ನೀವ್ ಎಲ್ಲಾಕು ಊರ್ ಮಿಕ್ಕಿಗೆ ಹುರ್ಲಿಪ್ಪ.
ಬಾರ್ಲೇ ದೋಸ್ತ, ನಾವ್ ಬರ್ತೀವಿ ಬಾ, ಏನಾಗಲ್ಲ.
ಏ ಬರ್ತೀನಿ ಬಾ.
ಅವನು ಏಡೆಲ್ಲ ಹಾ ಬಿಡಂ ಬಾ.
ನೀವ್ ಸಣ್ಣ ಹುಡುಗರು ಅಂದ್ರೆ ಬ್ಯಾಡ ಹೋಗ್ರಿ, ಕೆರ್ಯಾಗ ಹಾವಪ್ಪ ನೋಡಿ ಸತ್ತಿಗಿಟ್ಟಿರಿ.
ಏ ಏ ಏನಾಗಲ್ಲ ಬಾ ಬಾ, ಅವನು ನಾವ್ ನೋಡೋದು ಏಡಿ ಅಲ್ಲ.
ಹಿಡಿದೈತಿ
ಏನಾಗ ಮತ್ತೆ ಸಮಾಚಾರ?
ಏನ್ ಸಮಾಚಾರ? ನೀವು ಬಂದ್ರ ನನಗೆಲ್ಲ ಹಾಕಿದ್ರಿ.
ಎಡಿ ಹಿಡಿದ್ರ ಎಲ್ಲಾ 50-50 ನೋಡ್ಲೆ ವಶ.
ಹೌದು.
50 ಗಿಫ್ಟಿ ಅಂದ್ರೆ ನೀವು ಹೋಗ್ಬಿಡ್ಲಿಲ್ಲ, ನಾ ಮನಿ ಹೋಗ್ತೀನಿ. ಆ
ಏ 50-50 ಐತಿ ಅಲ್ಲೇ, ಪೂರ್ತಿ ನಮಗೆ ಕೊಡ್ತಾನ ಅಂತ ದೋಸ್ತ. ಹೌದಿಲ್ಲ ದೋಸ್ತ?
ಇವ್ ಅಟ್ಟ ಎಣ್ಣೆ ಹಚ್ಚಂದ್ರ ಬೆನ್ನಿನ ಹಚ್ಚಕ್ ಹೋಕ್ಕನ್ಪ.
ಹಂಗಂದ್ರ ಮತ್ ನಾವು ಕಷ್ಟಪಟ್ಟಿರ್ತೇವೆ ಅದ್ರೊಳಗ.
ಬಾಲೆ ದೋಸ್ತ. ಹಾ ಮತ್ತ ದಾರದ ಎಳ್ದಿರ್ತೀವಲ್ಲ.
ಯಾ ಕಷ್ಟ ಪಷ್ಟ ಇಲ್ಲಪ್ಪ.
ಏ ದೋಸ್ತ ತಾಲೆ, ನೀ ವಜ್ಜೆ ಹಾಕಿ ಇಟ್ಕೋಬೇಕು, ನಾ ಇಟ್ಕೋತೀನಿ ತಾಯಿಲೆ.
ರಂಬಸ್ಬಾರ್ ತಗೋರಿ, ನಾ ಹಿಡ್ಕೋತೇನೆ. ನಾನು ಎರಡು ಕೈ ಖಾಲಿ ಅದಾವ.
ಏ ಇರ್ಲಿ ತಾಲೆ, ಹಂಗೆ ದೋಸ್ತ್ ಇದ್ದೀನಿ, ಹಂಗೆ ಹಂಗೆ ತೋಲೆ, ನೀ
ಹಿಡ್ಕೊಲೆ.
ಅಪ್ಪ ಅಪ್ಪ ಅಲ್ಲೇ ಅಪ್ಪ.
ಒಂದ್ ಹಿಡ್ಕೋ. ಏ ಅಪ್ಪೆ ಅಪ್ಪೆ.
ನೀವ ಇಬ್ರು ಬ್ಯಾಸರ ಆಗಿರಿ, ನಾವೊಬ್ಬ ಜೋಡ್ ಮಾಡ್ಕೊಳ್ರಣ.
ಏ ಇರ್ಲಿ ತೋಲ್ ದೋಸ್ತ, ಎಟ್ಟೆ ಇರ್ಲಿ.
ಇರ್ಲಿ ತೋಲೆ ಪಾಪ ದೋಸ್ತ. ಅಪ್ಪ ಅಪ್ಪ ಏ ಅಪ್ಪ.
ಏ ಲೇ ಹೊಲ್ಸ್ಕೊಳ ಮಕ್ಕಳೇ, ನಂಗೆ ಕೊಡ್ರಿ, ನಾ ಹೊಕ್ಕನ್ ಮನಿ ಕಡೆ.
ಏ ಇಲ್ಲ ಇಲ್ಲ ಇಲ್ಲ, ಅಪ್ಪೆ ಕರ್ಕೊಂಡ್ರೆ
ಏ ಬ್ಯಾಳೆ ಕರ್ಕೊಂಡ್ ಹೋಗ್ಲಿ.
ಏ ಅಪ್ಪೆ ಚಿನ್ನಾಳಿಕೆ ಊಟ ಬೇ ಬಾಳ್ಯಾನ ಮಗನ.
ಹಿಂಗೆ ಕೂತಲ್ಲಿ ಹೆಣ್ ಸತ್ರ ಹಂಗಿವ
ಎಲ್ಲಿ ಹೊಂಟ್ರಿ ರಾಡದು ತಗೊಂಡ?
ಎಡಿ ಹಿಡಿಯಾಕ್ಲಿ
ಯಾಕಲೆ?
ಸಿಗುವ ನಾಲ್ಕು ಸಿಗ್ತಾವ ಬಚ್ಚ ಮಕ್ಕಳ್ರಿ.
ನಾನು ಬರ್ತೇನಪ್ಪ, ನನಗೂ ಮತ್ತ ಅರ್ಧ ಕೊಡ್ಬೇಕು.
ಬಾಲೆ, ನಿಂಗಿಂದ ಏನಾಕೈತಿ
ಏ ಕೊಡಬಾರ ನಿಂಕೆ.
ಲೇ ಒಂದ್ ಮೈಕ್ ತಗೊಂಬಂದ ಓಣ್ಯಾಗೆಲ್ಲ ಅಡ್ಡಾಡ್ಸ್ರಿ, ನಾವ್ ಹೇಳಿ ಹಿಡಕೊಂತ ಬರ್ತೀರಿ ಅಂತೇಳಿ.
ಬಾ.
ಏ ಇಲ್ಲ ಬಾರಿ, ಸುಮ್ಮ ನಾಲ್ಕೆ ಮಂದಿ ಬಾ, ಏನಾಗಲ್ಲ.
ನನಗೂ ಬೇಕಂತ ಅರ್ಧ.
ಏ ಹೋಗಿರ್ಲಿಪ್ಪ ಅಂತಾಗ.
ಏ ಮಲ್ಲು ಮಲ್ಲು ಹಂಗ ಮಾಡ್ಬೇಡ, ಮಲ್ಲು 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 ಶಾಣೆ.
ಇಲ್ಲ ಹೇಳಿರಿ.
ಹಾ ಏ ಸೊಗಸ್ ಹೇಳಿರ್ಲಿ ನೋಡಿ ಮಾಡಿ.
ಏ ನೀವು ಸಣ್ಣ ಹುಡುಗರು ಅದಿರಿ, ಇಲ್ಲೇ ನಿಂದಿರಿ, ಮತ್ ಕೆರೆಯಾಗಿ ನೀರ್ ನೋಡಿ ಸತ್ ಗಿತ್ತಿರಿ.
ಬುಸಕ್ ಬಾಲ ಇಟ್ಟು ದೊಡ್ಡ ಕೆರೆ ನೋಡಿ ನಾ.
ನೀವು ನನ್ನ ಮಕ್ಕಳು ಮನಸೋರಂಗ ಅದಿರಿ.
ಮಲ್ಲ ಈಜ್ ಬರ್ತಲ್ಲೇ ಮೊದಲು ಹೇಳು.
ಯಪ್ಪ ನಾನೇ ಹೇಳ್ಬೇಕು. ನೀವು ಇಲ್ಲೇ ನಿಂದಿರ್ಲಿ, ನಾ ಹೋಗಿ ನೋಡ್ಕೊಂಡ್ ಬರ್ತೇನೆ.
ಏ ನಾನು ಬರ್ತೀನಿ.
ನಾನು ಬರ್ತೀನಿ ತಡ್ಲೆ ದೋಸ್ತ. ಏ ಏಡ್ ಸಿಗ್ತಾವ, ಏಡಿ ಸಿಗ್ತಾವ ದೋಸ್ತ.
ಎಡಿ ಸಿಕ್ತೆ,
ಏಡಿ ಹಿಡ್ದ, ಏಡಿ ಹಿಡ್ದಲ್ಲ, ಏಡಿ ಹಿಡ್ದ ಮಲ್ಲು, ಏಡಿ ಹಿಡ್ದ. ಏ ಏಡಿ ಹಿಡ್ಸ ಹಿಡ್ದ, ಏಡಿ ಹಿಡ್ದ ನಮ್ ದೋಸ್ತ.
ಎಡಿ ಸಿಕ್ತೆ.
ನಿಮ್ಗೆ ಹಿಡಿ ನಡ್ರಿ ಮತ್ತೆ.
ಏ ಬಾ ಬಿಡ.
ಮಲ್ಯ ಕರ್ಪ್ಯಾರ ನಾಟಕ ಹೆಂಗ್ ಹಿಡಿದ್ ನೋಡಿದ್ ಏಡಿ.
ಹಿಂಗ್ಲೇ ಹಂಗ ಹಿಡಿತಾವ ನಾವು.
ನೀವು ಕಲೀರ್ಲಿ ಹಂಗ.
ಅದಕ್ಕ ಬಂದಿನಿ ಕಲಿಯಾಕ.
ಬಾಲೆ ನಾವು ತೊಳಗಿದ್ವಿ.
ತುಂಬಾ ನಾವು ತಳಗಿಳ.
ಇರ್ಲ ಕೆಳಗ.
ತುಂಬರ್ಲೆ ತುಂಬರ್ಲಿ.
ಹಾ, ಯಾಕ್ಲೆ?
ಬರ್ಲೆ ಬರ್ಲೆ ಬಿಡಸ್ ಬರ್ಲೆ ಲೇ.
ಓ ಮಲ್ಯ ಕೈ ಬಿಟ್ಟಿಲ್ಲ, ಬರ್ಲಿ.
ನೀವ್ ಇಟ್ಟ ಗಂಡಸರು ಗೊತ್ತೈತ್ ಬರ್ಲಿ.
ಯಾಕ್ಲೆ?
ನಾ ಇದ್ರ ಕೋಚಿಂಗ್ ಕಲ್ತೇನೆ ಬರ್ರಿ. ಬಾಡ್ಯಾಣ ಮಕ್ಕಳ್ರೆ ಬರ್ರಿ, ನಾ ಕಲಿಸ್ಕೊತಿದ್ದೇನೆ.
ಮಸ್ಕರಿ ಮಾಡತ್ತಾನ್ಲಿ ಸುಳೆ ಮಗ.
ಎದೆ ನೋಡಿ ಸಿಕ್ಕಲ್ಲಿ ಅವನೋನ.
ಮಲ್ಯ ಹಂಗ ಮಗ್ಸಿರ್ಕಿ ಮಾಡಕ್ ಹೋಗ್ಬೇಡ, ನಂಗೆ ಹೆದರಿಕೆ ಬರ್ತೈತಿ.
ಮಲ್ಯ ಒಂದು ಸಿಗತ್ತೆ ಇಲ್ಲ ನೋಡಿ ಸತ.
ಸಂಗಟ್ ನೀ ಬಂದ ಅದ ಸಿಗಲ್ಲ ಈಗ ಅವು.
ಏ ಏನ್ರಿ
ನೀವು ದೊಡ್ಡ ಅರೆಸ್ಟ್ ಅದಿರಿ. ಚುಮಾ they ಚುಮಾ.
ಏ
ಬರದಾಳ ಏಡಿ ನೋಡ್ರಿ.
ಕಡ್ಸಿಲಿಯಪ್ಪ.
ಏ ಇಲ್ಲ, ಅವನು ಎಲ್ಲೆಲ್ಲಿದ್ದಾನೆ ಅವ?
ಏ
ಏ ಮಲ್ಯ ಚಿನ್ನಾಲಿಕೆ ಕಡ್ಸಿ.
ಕಡಿದಿಲ್ಲ ನೋಡಿಲಿ ನೋಡಿ, ಹಿಂಗ್ ಮಾಡ್ಬೇಕದಕ್ಕ. ಹಿಡಿಲೆ ಹಾಕೋಬಾಲೆ ಮಾಪ್ ಬಾಡ್ಸಿಕೆ.
ಹಗರಾಕ್ಲೆ.
ನೋಡಿದಿ ನಾನು ನಿನ್ ಹಗರ್ ತಿಳಿದ್ರಿ ಅನ್ಲೇ ಬಾಳ್ಯಾನ ಮಕ್ಕಳ್ರಿ.
ಅಲ್ಲಿತ್ತೆ ನಾನು ಹಿಡಿತಿದ್ದೆ ಅದೇ.
ಹಾ ಬಾಲೆ ಬಾಡ್ಯಾ ಮಗನ ತೆಗಿ ಬಾ ನೋಡೋಣ.
ಫಸ್ಟ್ ನೀ ತೆಗಿ, ಆಮೇಲೆ ನಾನು ತೆಗಿತೇನೆ ಒಳ್ಳೆ.
ಹಾ ಈಗ ಮತ್ತೆ ದೊಡ್ಡ ಸ್ಥಾನ ಮಾತಾಡಿದಲ್ಲ. ಹಾ ದೊಡ್ಡ ಸ್ಥಾನ ಮಾತಾಡಿದಲ್ಲ
ನೀ ಅಂದಿಲ್ಲ ಒಂದೇಕ,
ದೋಸ್ತಾನ ಹಂಗ್ಯಾಕ?
ನೋಡ. ಮತ್ತೆ ಇಲ್ಲಿ ಬಂದು ಕಷ್ಟಪಟ್ಟು ಎಡಿ ಹಿಡ್ದೆ ನೀ, ನಾನು ಹಿಡಿತೇನಂತ
ಏ
ಮತ್ ನಾನು ಹಿಡಿತಿದ್ದೆ ಅಲ್ಲಿ.
ನೋಡು ಬಾಲೆ. ನೀ ಗಂಡಸಾದ್ರ ಹುತ್ನ್ಯಾಗಿಂದ ಎಡಿ ಹಿಡಿಬೇಕಾ?
ಬಾ, ಹುತ್ತದಾಗಿಂದಲ್ಲ ಹಿಂಗ ಹಾಕಿ ಹಿಂಗ್ ಕೈ ಎಬ್ಬಿಸಿ ಬಿಡ್ತೇನೆ ನೋಡು. ಮತ್
ಸೊಕೋ ಸರಿ ಬಿದ್ದಿ. ಏ ಹಿಡಿತ್ಯಾ ಇವ ಹಿಂಗೆ ಬೆನ್ನಕೊಂಡು ಹೋಗ್ತಲ್ಲ ಇವ.
ಸುಂಬರ್ಲೆ
ಮಲ್ಲ ಸಿಕ್ತ ಸಿಕ್ತೆ
ಸಿಕ್ಕೊಂಡ ತಡ್ರಿ ಅದ.
ತೆಗಿಲೇ.
ಮಹೇಂದ್ರ ಬಾಹುಬಲಿ
ಆ ಈಟ ಸಣ್ಣದ, ನಾ ದೊಡ್ಡದ್ ಹಿಡಿತೀನಿ ಬಾಲೆ.
ಹಾಫ್ ಸ್ವಯಂ ಕಡೆ ಹೇಳಿ ತೋರಿಸ್ ಬರ್ರಿ. ಒಣ ಮಾತ್ ಮಾತಾಡೋದ ಆತಲ್ಲ.
ಈ ನಮ್ ದೊಡ್ಡದ್ ಹಿಡಿದಿದ್ದೆ ನಾ ಹೋದ ವರ್ಷ.
ಸುಂಬರ್ಲೆ ಹಾಡ ಪಾಡ ಹಾಡಕ್ ಹೋಗ್ಬೇಡ್ರಿ. ಸುಂಬರ್ರಿ.
ಏ ಬಲ್ಲಿ ಗಂಡ ಸಾತ್ರ ಇದನ್ನ ಹಿಡಿದು ಬಿಡಪ್ಪ.
ಯಾವ್ದು ಇದೆ ಲೇ ಬಿಳ್ಳೆ ಹೆಂಗ್ ಕೈ ಹಾಕ್ತೆ ನೋಡಿ.
ಇಲ್ಲಿ ಐತ್ ನೋಡಿ ಇಲ್ಲಿ.
ಏ ಅಲ್ಲ, ಅಲ್ಲ, ಹಿಡಿತ್ಲೆ ಕೈ ಹಿಡಿ, ಕೈ ಬಿಡುವಂತೆ.
ಕೈ ಜೋಗ್ಲೆ, ಕೈ ಜೋಗೋಲೆ. ಏ
ಏ ಮಲ್ಯ,
ಹಿಡಿತೇನೆ ಬಳ್ಳಿ ಗಂಡ ಮಗ ಅದಾನ ಬಾಡ್ಯಾನ ಮಗ.
ಏ ಹಿಡಿಲಪ್ಪ ಪ್ಲೀಸ್.
ಜೋಗಲೆ ಜೋಗಲೆ ಕೈ ಜೋಗು.
ಹಡಿಸಿಕೆ ಅಕ್ಷರಕ್ಕೆ ಮಾಡತ್ತಿದ್ದೆ, ಅದ್ರೊಳಗ ಏನು ಇಲ್ಲ.
ಲೇ ಅವನು ಎದೆ ಸುಟ್ಟಿ ಇಲ್ಲೇ ನಂದು.
ಬಾ ಇಲ್ಲಿ ಮುಂದ್ ಮಾಡ್ತೇನೆ. ಏ ಅಪ್ಪೆ ಚಿನ್ನಾಲಿಕೆ ಹಾಗೆ ಬೇ ಬೋಸಡಿಕೆ.
ಏ ಹೋಗಿರ್ಲಿ.
ಸಕೋಸ್ಲೇ.
ಆ ಬೇ ಬಾಂಡ್ಯಾನ ಮಗನ.
ಯಾರು ಸಕೋಸ್ವರಿ ಲೇ ಬಿದ್ದಿ.
ಹಗರ್ಲಿ.
ಇಲ್ಲೇ ಐತಿ, ತಡಿ ಮಾಡ್ತೇನೆ ಇವಂಗ. ಲೇ ಇಲ್ಲ ಐತಿ, ಹಿಡಿ ಬಾ ಇಲ್ಲಿ.
ಏ ಇಲ್ಲೈತಿ, ಸುಳ್ಳ ಪಳ್ಳ ಹಾಡಕ್ ಹೋಗ್ಬೇಡ ನೋಡಿ.
ಹಾ
ನೋಡ್ಲೆ ಮಲ್ಯ, ಇಲ್ಲ ಐತ್ಲಾ, ಹೆಂಗ ಹಾಕ್ತಿ ನೋಡಿ.
ಹಾಕ್ಲೆ ಒಳಗೆ.
ಹಾಕಾತೇನ್ ತಳ್ಳಿ. ಹಿಡಿದ್ಲೆ ತಾಯಿ ಮಲ್ಯ, ಕೈ ಹಿಡಿದ್ಲೆ ಮಲ್ಯ,
ಏ ಮತ್ ಮಾಡ್ತಾನಲ್ಲಿ ಆಕ್ಟಿಂಗ್.
ಮತ್ ಮಾಡ್ತಾನಲ್ಲ ಅಕ್ಟಿಂಗ.
ಮಲ್ಯ.
ಹೌದು, ಬಾರಿ ಮಾಡ್ತಾನ ನೋಡಿ ಇವ್ದ.
ಲೇ.
ಈಗ ಮಾಡ್ದಂಗ ಆತ್ ನೋಡಿ ಇವಂಗ.
ಏ ಕರೆನೂಲೆ ಸಿಕ್ಕಾಕೊಂಡೆ.
ನಾ ಹೇಳಾಕತ್ತೇನ್ ಬ್ಯಾಡ ಅಂತೇಳಿ.
ಏ ಮಲ್ಲ ತಿಗಿಲೇ.
ರಕ್ತ ಅಲ್ಲಿ ಅದ, ಮಣ್ಣದ.
ಏ ಕರೆನೂಲೆ ಕೈ ಹಿಡಿದಿದ್ಲೆ.
ಏ ಮಣ್ಣ ರಕ್ತ ಅನ್ನೋದು. ಏ ನಾಟಕ ಮಾಡ್ತಾನ ಬಿಡ್ಲಿ ಅವ.
ಓಹೋ.
ಆ ಏ ತೆಗದ್ ನೋಡ್ರಿ,
ಹೌದಾ ಜಗ್ಲೆ?
ಹೇಳಾಕತ್ತೇನೆ ಬ್ಯಾಡ ಅಂತೇಳಿ. ಹಾ ಗುದ್ದೆ ನೀಡಿ ಹಿಡ್ಯಾಕ ಹೊಕ್ಕಾನ ಬಾಡ್ಯಾನ ಮಗ.
ನಾಟಕ ಮಾಡ್ತಾನ.
ಏ ಮಲ್ಲ, ನಿನ್ ಸಂಬಂಧ ಆಗಿದ್ದೆ ಇದೆಲ್ಲ.
ನನ್ ಸಂಬಂಧ ಅಂದ್ರೆ ತಲಿ ಬಟ್ಟಿಗ್ರ ಹೊಡಿತೀನಿ.
ನಮ್ಮ ಮನ್ಯಾಗ ನಿನ್ನ ಹೆಸರು ಹೇಳ್ತೇನ.
ನನ್ ಜೋಡಿ ಬಂದಲ್ರಿ ಅಂತ ಹೇಳ್ತಾನೆ.
ಅಲ್ಲಿ ನಮ್ಮ ಹೆಸರು ಹೇಳ್ತಾನೆ ಅವ್ನು.
ಇಲ್ಲಿ ಇದ ನೋಡಿ ಇವ್ದ, ಇವನ್ ಹೆಸರು ಹೇಳ.
ನಂಗಿಲ್ಲ ಎರಡ್ ಅಡಿ ಕೊಡ.
ನೋಡಿಪ್ಪ.
ಲೇ ಮಬ್ಬಡ್ಸಿಕೆ ಗುರ್ಯ ನನ್ ಬಿಟ್ಟು ಲೇ. ಲೇ ಅವ್ರಿಬ್ರು ಹೋದ್ರ ಸ್ವಲ್ಪ ಅರ್ಶನ ಮತ್ತು ಸುಣ್ಣ ಹಚ್ಕೋ, ಕಡಿಮೆ ಆಕೈತಿ. ನಡಿ ಹೇಳ ಮ್ಯಾಲ.
ಕಡಿಮೆ ಆಕೈತಿಲ್ಲೇ.
ಹಾ ಬಂದಿದ್ರಾಗ 50-50 ತಗೊಳ್ಳೋಣ ತೋಗ.
ಹಾ ಆತು.
ಮಬ್ಬಡ್ಸಿ ಮಕ್ಕಳು ಅವ್ರೊಂದಿಬ್ರು ಇದ್ರ ಆ ಸಿಗೋ ನಾಲ್ಕು ಎಡಿ ಸಿಗ್ತಾವ. ಎಷ್ಟ್ ಮಂದಿ ಅಂತ ತಗೋದ್ರಾಗ ಬಾ ಹೋಯ್ ಮಾರುನ ತಕೊಂಡ್.
ಹೌದ್ಲೆ, ರೊಕ್ಕ ಬಾಳ ಬರತೈತ್ಲೆ ಮಲ್ಲ.
ಏನ್ ಹಿಂದ್ ಬಾರ್ಲಿಪ್ಪ.
ಹಾ ಆತು.
ಹಾ ಮೊದ್ಲ ಕಳ್ಸ್ಕೊಂಡ್ ರಕ್ತ ಹಾಸ್ಕೊಂಡಿ. ಅಲ್ಲಿಂದ ಸುಮ್ರಲಿ
ಐತಿ, ಹಿಡಿ ಹಿಡಿ ಮಲ್ಲ, ದೊಡ್ಡದೈತಿ.
ದೊಡ್ಡದೈತಿ. ನಡುವೂರಾಗ ಕಡದರ ಕಡಲಿ ನಿನ್ನ ಬಿಡುದಿಲ್ಲ.
ಏ ಅಕ್ಕ.
ಹಿಡ್ಕೋ, ಇನ್ನು ಮುಂದ್ ಹಂಗ ಮಾಡುನಂತೆ.
ಹಾ
ತಡಿಲಿ, ಕಲ್ ತಳಗದು ಇರ್ತಾವ.
ಹಾ ಸಿಕ್ಕ ಮಲ್ಲ. ಡಿಜ್ಜ ಗಡಿಜ ಡಿಜ್ಜ ಗಡಿಜ ಡಿಜ್ಜ ಡಿಜ ಡಿಜ್ಜ ಗಡಿಜ.
ಡಿಜ್ಜಗ ಡಿಜಗ ಡಿಜ್ಜಗ ಡಿಜಗ ಡಿಜ್ಜಗ ಡಿಜಗ ಡಿಜ್ಜಗ. ಅರ್ಬಿ ತೆಗಿತೀನಿ, ಏನ್ ಇದ್ರ ತಗೊಂಡ್ ಹೋಗಿ ಮಾರೋಣ.
ಮಲ್ಲ ಏನ್
ಇಡಿ.
ಎಲ್ಲಿಂತ ಕಲ್ತಿಲ್ಲ ಇದೆಲ್ಲ ಎಡಿ ಹಿಡಿಯುದೆ?
ಏ ನಮ್ಮ ಅಜ್ಜನ ಕಾಲದಿಂದ ಹಿಡ್ಕೊಂತ ಬಂದೇವಪ್ಪ.
ಹಾ ಮಸ್ತ್ ಹಿಡಿತಿ ಬಿಳ್ಳೆ ನೀ ಮಲ್ಲ.
ಹಾ ಮತ್ತೆ ಹಾ ಹಾ ಹೇಳಿ, ನೀ ಹೇಳ್ತಾನೆ ಕೇಳಂಗಲ್ಲನ.
ಒಂದ್ ಮಾತ್ ಹೇಳಿಲ್ಲ ನಿಂಗ, ಎಡಿ ತಿಂದ ತಿಂದ ಎಡಿ ಹಂಗ ಕರ್ರಗಾಗಿ ನೋಡ್ಲೆ ನೀ.
ಮಬ್ಬ ಹಡ್ಸಿಕೆ ಮಾತಾಡ, ದೊಡ್ಡ ದೊಡ್ಡ ಮಾತಾಡ್ತೀಯಲ್ಲ. ನಡೀಗ ಸಾಕ್ ಬಾಲಿಪ್ಪ, ಹೋಗೋಣ.
ಸಾಕ.
ಹಾ ತಂಬಲೆ ಎಷ್ಟಾದ್ರು ನೋಡೋಣ, ಪೈಸಾ ಎಷ್ಟು ಬರ್ತತ್ ನೋಡೋಣಂತ.
ಹಾ ರೊಕ್ಕ ಬಂದಿದ್ದು ನಿಂಗರ್ದ ನಂಗರ್ದ ಅಲ್ಲಿ ಮಲ್ಯ.
ಹಾ
ಅಯ್ಯೋ ಕಾಲ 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 ಹಿಡಿತ್ಲೆ.
ನಮಗ ಅವೆಲ್ಲ ಹಿಡಿಯಂಗಿಲ್ಪ, ಮಾತ್ ಕಲ್ಸಿರ್ತೇವಿ. ಏ ಈ ಸೈಡ್ ಹೋಗ್ಲೇನಿ. 10 ಅವ್ರ 108. ಹಾ ದೋಸ್ತೆ 490 ರೂಪಾಯಿ ಆಕತ್ ನೋಡಪ್ಪ ಇದು.
ಪಟ್ನ ಹಾಕ್ಲಿ.
ಹ್ಞೂ.
ಮಲ್ಯ ಬಾಳ ಅದುಲೇ.
ನೋಡೋಣ ತಂಬ, ಇಲ್ಲ ವಜ್ಜ ಐತಿಲ್ಲ.
ವಜ್ಜೈತ್ಲಿ.
ಯಾರೋ ಕರ್ಯಾತಾರ ನೋಡ್ಲಿ ಅಲ್ಲಿ.
ಯಾರಿಲ್ಲ ಇಲ್ಲಿ? ಹಾ, ಮಲ್ಯ ಚಿನ್ನ ಅಲ್ಕೆ ಕೈ ಕೊಟ್ಟು ಹೋದಿ. ಅಯ್ಯೋ ಬಾಡ್ಯಾನ್ ಮಗನ ಮಲ್ಯ.